ಹಲೋ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. Janatha Agent ನ ಹೊಸ ವಿಡಿಯೋಗೆ ಎಲ್ರಿಗೂ ಸ್ವಾಗತ. ಕಳೆದ ದಿನ ಸೌಜನ್ಯ ಹೋರಾಟದ ಭಾಗವಾಗಿ ದೆಹಲಿಯಲ್ಲಿ ಹೋರಾಟವು ನಡೆಯುತ್ತೆ. ಹೋರಾಟದ ಪ್ರಮುಖ ನಾಯಕರನ್ನ ಅರೆಸ್ಟ್ ಮಾಡಲಾಗುತ್ತೆ ಅನ್ನುವಂತಹ ಒಂದು ವದಂತಿಯು ಕಾಡ್ಗಿಚ್ಚಿನಂತೆ ಹಲವು ಕಡೆ ಹರಡುತ್ತೆ. ಸಾಮಾಜಿಕ ಜಾಲತಾಣಗಳಾದ್ಯಂತ ವಿರೋಧಿ ಪಡೆ ಆಹ್ಲಾದವನ್ನು ವ್ಯಕ್ತಪಡಿಸ್ತಾ ಇರುತ್ತೆ. ಆದ್ರೆ ನಿಜವಾಗಿಯೂ ಏನ್ ನಡೀತು ಅನ್ನೋ ಒಂದು ವಿಚಾರವನ್ನ ನಿನ್ನೆ ವಿಡಿಯೋದಲ್ಲಿ ಸ್ಪಷ್ಟಪಡಿಸಿದ್ದೆ. ಯಾಕಂತಂದ್ರೆ ಅದೊಂದು ವಿಚಾರಣೆಗೋಸ್ಕರ ಏನು ಕಸ್ಟಡಿಗೆ ತಗೊಳ್ಳಲಾಗಿತ್ತು ಮಾತ್ರವಲ್ಲ, ಅದೊಂದು ಅರೆಸ್ಟ್ ಆಗಿರ್ಲಿಲ್ಲ, ಪರ್ಮಿಷನ್ ತಗೊಳ್ಳೋಕೋಸ್ಕರ ಠಾಣೆಗೆ ಕರೆದೊಯ್ದಿದ್ರು ಮಾತ್ರವಲ್ಲ. ಅವಾಗಲೇ ನಿಜವಾಗಿಯೂ ಆ ಒಂದು ಸಂದರ್ಭ ಏನಿತ್ತು ಅದು ಸೌಜನ್ಯ ಹೋರಾಟಕ್ಕೆ ಪ್ರಮುಖವಾದಂತಹ ಒಂದು ತಿರುವು ಅಂತ ಹೇಳ್ಬೋದು. ಯಾಕಂತಂದ್ರೆ ಅಲ್ಲಿ ನಮ್ಮ ಕರ್ನಾಟಕ ಬಿಟ್ರೆ ಇನ್ಯಾವುದೇ ಜಾಗಕ್ಕೂ ಸೌಜನ್ಯ ಪ್ರಕರಣದ ಬಗ್ಗೆ ಯಾರಿಗೂ ಯಾವುದೇ ವಿಚಾರನ ಗೊತ್ತಿರ್ಲಿಲ್ಲ. ಯಾಕಂತಂದ್ರೆ ಈ ನಿರ್ಭಯ ಪ್ರಕರಣವನ್ನೇ ತೆಗೆದು ನೋಡಿ, ಇಡೀ ದೇಶದಾದ್ಯಂತ ಈ ಒಂದು ಪ್ರಕರಣದ ಬಗ್ಗೆ ಗೊತ್ತಿಲ್ಲದ ಒಂದು ಮಗು ಇರ್ಲಿಕ್ಕಿಲ್ಲ, ಅಥವಾ ಯಾವುದೇ ವಯಸ್ಕರು ಅಲ್ಲಿ ಇರ್ಲಿಕ್ಕಿಲ್ಲ. ಯಾಕಂತಂದ್ರೆ ಎಲ್ಲಾ ಕಡೆ ಗೊತ್ತಾದಂತಹ ಒಂದು ವಿಚಾರವಾಗಿತ್ತು ನಿರ್ಭಯ ಪ್ರಕರಣ. ಅದೇ ರೀತಿ ಈ ಸೌಜನ್ಯ ಪ್ರಕರಣನು ಇದೇ ರೀತಿ ದೆಹಲಿಗೆ ಹೋದ ಕಾರಣದಿಂದಾಗಿಯೇ ಇಡೀ ದೆಹಲಿಯಲ್ಲಿ ಮಾತ್ರವಲ್ಲ ದೇಶೀಯ ಮಟ್ಟದಲ್ಲಿ ಗೊತ್ತಾಗೋಕೆ ಸಾಧ್ಯವಾಯಿತು. ಹಲವಾರು ಪ್ರಮುಖರನ್ನ ಭೇಟಿಯಾಗಿ ಈ ಒಂದು ವಿಚಾರದಲ್ಲಿ ಸೌಜನ್ಯ ಪ್ರಕರಣದಲ್ಲಿ ಅವರಿಗೆ ಮಾಹಿತಿಯನ್ನು ನೀಡಿದ್ರು. ಇದೇ ರೀತಿ ಈ ದೆಹಲಿ ಪೊಲೀಸರು ಇವರನ್ನ ಕರ್ಕೊಂಡು ಹೋಗಿ ಈ ಒಂದು ರೀತಿಯಲ್ಲಿ ತನಿಖೆ ನಡೆಸಿದಾಗ ಸೌಜನ್ಯ ಪ್ರಕರಣಕ್ಕೆ ನ್ಯಾಯಕ್ಕಾಗಿ ನಾವು ಇಲ್ಲಿ ಬಂದಿದ್ದೇವೆ, ಆ ಒಂದು ಹೋರಾಟವು ನಡೀತಾ ಇದೆ ಅನ್ನುವಂತಹ ಒಂದು ವಿಚಾರವನ್ನ ತಮ್ಮಣ್ಣ ಶೆಟ್ಟಿ ಇರ್ಬೋದು, ಮಹೇಶ್ ಶೆಟ್ಟಿ ತಿಮರೋಡಿ ಇರ್ಬೋದು, ಅಥವಾ ಏನು ಸೌಜನ್ಯ ತಾಯಿ ಅಥವಾ ಗಿರೀಶ್ ಮಟ್ಟಣ್ಣವರ್ ಅವರಿದ್ದಾರೆ, ಇವರೆಲ್ಲರ ಮಾತುಗಳಿಂದ ಆ ಒಂದು ಅಲ್ಲಿನ ಪೊಲೀಸರು ಹೇಳಿದಂತಹ ಮಾತು ಕೇಳಿ ನಿಜವಾಗಿಯೂ ಆಶ್ಚರ್ಯವಾಯಿತು. ಯಾಕಂತಂದ್ರೆ ಕರ್ನಾಟಕದಲ್ಲಿ ಇದುವರೆಗೂ ಒಂದೇ ಒಬ್ಬ ಪೊಲೀಸನು ಈ ಒಂದು ಪೊಲೀಸರು ಈ ಒಂದು ಪ್ರಕರಣದ ಪರವಾಗಿ ಮಾತನಾಡಿ ಅಥವಾ ಈ ಒಂದು ಪ್ರಕರಣದ ತನಿಖೆಯಲ್ಲಿ ಅಷ್ಟೊಂದು ಉತ್ಸಾಹವನ್ನು ತಗೊಂಡಂತಹ ಒಂದು ಸನ್ನಿವೇಶವು ನಾವು ಕಾಣ್ಲಿಕ್ಕೆ ಸಿಗ್ಲಿಲ್ಲ. ಆದ್ರೆ ದೆಹಲಿ ಪೊಲೀಸರು ಒಂದು ಮಾತನ್ನ ಹೇಳಿದ್ರು, ಈ ಒಂದು ಪ್ರಕರಣವನ್ನ ನಮ್ಮ ಕೈಗೆ ಕೊಟ್ರೆ ನಾವು ಶೂಟ್ ಔಟ್ ಮಾಡ್ಬಿಟ್ಟು ಆ ಒಂದು ಅಪರಾಧಿಯನ್ನ ಏನೋ ಮುಗಿಸ್ಬಿಡ್ತೇವೆ ಅನ್ನೋ ಒಂದು ಮಾತನ್ನ ಹೇಳಿದ್ರು. ಆ ಒಂದು ಮಾತು ಸಾಕು ಈ ಒಂದು ಹೋರಾಟಗಾರರಲ್ಲಿ ಇನ್ನಷ್ಟು ಧೈರ್ಯವನ್ನ ತುಂಬೋಕೆ. ಯಾಕಂತಂದ್ರೆ ಇಷ್ಟೆಲ್ಲ ರಾಜ್ಯದಲ್ಲಿ ಇಷ್ಟೆಲ್ಲ ಹೋರಾಟಗಳು ನಡೀತು, ಆದ್ರೆ ಈ ಒಂದು ಸೌಜನ್ಯ ಪ್ರಕರಣದಲ್ಲಿ ಇತ್ಯರ್ಥ ಅನ್ನುವಂತಹ ಒಂದು ಮಾತು ಅಲ್ಲಿ ಬರ್ತಾನೆ ಇಲ್ಲ. ಆದ್ರೆ ದೆಹಲಿ ಪೊಲೀಸರು ಈ ಒಂದು ವಿಚಾರವಾಗಿ ಎಷ್ಟೊಂದು ನಿರ್ದಾಕ್ಷಿಣ್ಯವಾಗಿ ನಾವು ಕ್ರಮ ಕೈಗೊತ್ತೀವಿ ಅನ್ನುವಂತ ಹೇಳುವಾಗ ನಮ್ಮ ಕರ್ನಾಟಕ ಪೊಲೀಸರಿಗೆ ನಾಚಿಕೆಯಾಗಬೇಕು. ಯಾಕಂತಂದ್ರೆ ಓರ್ವ ಹೆಣ್ಣಿನ ಒಂದು ಆ ಒಂದು ನ್ಯಾಯಕ್ಕೋಸ್ಕರ 12 ವರ್ಷಗಳಿಂದ ಇಲ್ಲಿ ಹೋರಾಟ ನಡೆಸ್ತಾ ಇದ್ದಾರೆ. ಕಾಡಿ ಬೇಡಿ ಭಿಕ್ಷೆ ಬೇಡೋ ತರ ನಿಮ್ಮಲ್ಲಿ ಕೇಳ್ತಾ ಇದ್ದಾರೆ ಈ ಒಂದು ನ್ಯಾಯಕ್ಕಾಗಿ. ಇನ್ನು ಆ ಒಂದು ನ್ಯಾಯವನ್ನು ಒದಗಿಸ್ಕೊಡೋಕೆ ಸಾಧ್ಯವಾಗದಂತಹ ಈ ನ್ಯಾಯಾಂಗ ವ್ಯವಸ್ಥೆ ಏನಿದೆ ಅಥವಾ ಸರ್ಕಾರ ಏನಿದೆ, ಇವೆಲ್ಲವೂ ದೆಹಲಿಯಿಂದ ಆ ಒಂದು ಸರ್ಕಾರದಿಂದ ಕಲಿತ್ಕೊಳ್ಳೋದು ಬಹಳಷ್ಟಿದೆ. ಅಲ್ಲಿಯ ನ್ಯಾಯಾಂಗ ವ್ಯವಸ್ಥೆಯಲ್ಲಿ ಇರ್ಬೋದು, ಅಲ್ಲಿಯ ಪೊಲೀಸ್ ವ್ಯವಸ್ಥೆಯಲ್ಲಿ ಇರ್ಬೋದು, ಎಲ್ಲದರಿಂದಲೂ ಕಲಿತ್ಕೊಳ್ಳೋದು ಬಹಳಷ್ಟಿದೆ. ಯಾಕಂದ್ರೆ ಹೆಣ್ಣು ಅಂತ ಹೇಳುವಾಗ ಬಹಳಷ್ಟು ಗೌರವವನ್ನು ಕೊಡ್ತಾರೆ. ಹೆಣ್ಣಿಗೆ ಅನ್ಯಾಯವಾಗಿದೆ ಅನ್ನುವಾಗ ಅದನ್ನ ಎದುರಿಸುವಂತಹ ಆ ಒಂದು ಕ್ರಮ, ಆ ಒಂದು ತಾಕತ್ತು ಅಲ್ಲಿನ ಪೊಲೀಸರಿಗೆ ಇದೆ. ಮಾತ್ರವಲ್ಲ, ಅಲ್ಲಿನ ಪೊಲೀಸರಿಗೆ ಅಂತಹ ಒಂದು ಪರ್ಮಿಷನ್ ಇದೆ ಸ್ಪೆಷಲ್ ಆಗಿ.
ಸ್ನೇಹಿತರೆ, ನಾವು ಒಂದು ತಿಳ್ಕೋಬೇಕು, ಯಾಕಂತಂದ್ರೆ ಸೌಜನ್ಯ ಹೋರಾಟವು ಇಂದು ನಿನ್ನೆ ಆರಂಭವಾದದ್ದಲ್ಲ. ದೆಹಲಿಯಲ್ಲಿ ಹೋಗಿ ಸೌಜನ್ಯ ಹೋರಾಟಕ್ಕಾಗಿ ನ್ಯಾಯ ಕೊಡಿಸೋಕೆ, ಅಲ್ಲಿಂದ ಪ್ರಕರಣವನ್ನ ಮುಂದುವರಿಸೋಕೆ ಇಲ್ಲಿ ಕೇಳ್ಕೋಬೇಕಾದ್ರೆ ನಮ್ಮ ರಾಜ್ಯದಲ್ಲಿ ಎಷ್ಟೊಂದು ಇಂತಹ ಒಂದು ಪ್ರಕರಣಕ್ಕೆ ಎಷ್ಟೊಂದು ಈ ಒಂದು ನ್ಯಾಯ ನೀಡುವಲ್ಲಿ ಎಷ್ಟೊಂದು ಹದಗೆಟ್ಟಿದೆ, ಈ ಒಂದು ಕ್ರಮ ವ್ಯವಸ್ಥೆ ಏನಿದೆ ಎಷ್ಟೊಂದು ಹದಗೆಟ್ಟಿದೆ ಅನ್ನೋದಕ್ಕೆ ಇದೊಂದು ಸಾಕ್ಷಿಯಾಗಿದೆ. ಅಲ್ಲಿ ಹೋಗ್ಬಿಟ್ಟು ಅಲ್ಲಿನ ನಾಯಕರೊಂದಿಗೆ ಚರ್ಚೆ ಮಾಡಬೇಕಾದಂತಹ ಒಂದು ಅವಸ್ಥೆ ನಮ್ಮ ಈ ಕನ್ನಡಿಗರಿಗೆ ಬಂದಿದ್ದು ವಿಪರ್ಯಾಸವೇ ಸರಿ. ಆದ್ರೆ ಇನ್ನೊಂದು ವಿಚಾರ ಹೇಳ್ಬೇಕು ಅಂದ್ರೆ, ನಮ್ಮ ದಕ್ಷಿಣ ಕನ್ನಡದೆಲ್ಲ ಜಿಲ್ಲೆ ಎಂಪಿಗಳಿದ್ದಾರೆ. ಎಂಪಿಗಳು ಇದುವರೆಗೂ ಕೇಂದ್ರದಲ್ಲಿ ಈ ಒಂದು ವಿಚಾರವಾಗಿ ಏನು ಚರ್ಚೆ ಹೋಗ್ಲಿ, ಈ ಒಂದು ವಿಚಾರದ ಬಗ್ಗೆ ಕೇಂದ್ರಕ್ಕೆ ಗೊತ್ತೇ ಇಲ್ಲ, ಕೇಂದ್ರ ಸರ್ಕಾರಕ್ಕೆ ಇನ್ನೂ ಒಂದು ಈ ವಿಚಾರ ಗೊತ್ತೇ ಆಗಿಲ್ಲ ಎನ್ನುವುದೇ ಒಂದು ಬಹಳಷ್ಟು ಬೇಸರದ ಒಂದು ಸಂಗತಿ. ನಿನ್ನೆ ಹೋರಾಟದಲ್ಲಿ ಏನು ಅರೆಸ್ಟ್ ಅಂತ ಹೇಳಿದ್ರು, ಪೊಲೀಸರು ಕರ್ಕೊಂಡು ಹೋದ್ರು. ನಂತರ ಬಂದ್ಬಿಟ್ಟು ಈ ಒಂದು ವಿಚಾರವಾಗಿ ಸ್ಪಷ್ಟವಾದಂತಹ ವಿವರಣೆಯನ್ನ ಏನು ಗಿರೀಶ್ ಮಟ್ಟಣ್ಣವರ್ ಅವರು ಹೇಳಿದ್ರು. ಆ ಒಂದು ವಿಡಿಯೋನ ನಿಮ್ಮ ಮುಂದೆ ಪ್ಲೇ ಮಾಡ್ತೀನಿ, ನೋಡ್ತಾ ಹೋಗಿ. ಮಾತ್ರವಲ್ಲ, ಈ ಒಂದು ವಿಡಿಯೋ ನಿಮಗೆ ಉಪಯುಕ್ತ ಅನಿಸ್ಬೋದು. ಎಲ್ಲಾ ಏನು ವಿಡಿಯೋಸ್ಗಳು, ನಿನ್ನೆ ನಡೆದಂತಹ ಸಣ್ಣ ಸಣ್ಣ ಕ್ಲಿಪ್ಗಳು ಈ ಒಂದು ವಿಡಿಯೋದಲ್ಲಿದೆ. ಕೊನೆಯವರೆಗೂ ನೋಡಿ. ಮಾತ್ರವಲ್ಲ, ನಿಮ್ಮ ಅಭಿಪ್ರಾಯಗಳನ್ನ ಕಮೆಂಟ್ ಮಾಡೋಕೆ ಮರಿಬೇಡಿ, ಈ ಒಂದು ವಿಡಿಯೋನ ಶೇರ್ ಮಾಡೋಕೆ ಮರಿಬೇಡಿ. Janatha Agent ಸಬ್ಸ್ಕ್ರೈಬರ್ ಆಗಿ ಕೊನೆಯವರೆಗೂ ವೀಕ್ಷಿಸಿ. ಎಲ್ಲಾ ತುಣುಕುಗಳು ಒಂದೇ ವಿಡಿಯೋದಲ್ಲಿದೆ. ಮುಂದಿನ ಮಾಹಿತಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿಯವರೆಗೂ ನಮಸ್ಕಾರ.
ಮನವಿಯನ್ನು ಕೊಟ್ಟಿದ್ದೇವೆ. ನೀವು ಕೂಡ ಮೇಡಮ್, ನಾನೊಂದು ಮಗುವಿನ ತಾಯಿಯಾಗಿ, ನೀವು ಕೂಡ ಒಂದು ಮಗುವಿನ ತಾಯಿಯಾಗಿದ್ದೀರಿ. ನಿಮಗೆ ನ್ಯಾಯ ಕೊಡಿಸಬೇಕು, ಮುಖ್ಯಮಂತ್ರಿಗೆ ಮನವಿ ಮಾಡಬೇಕು ಅಂತ ನಾವು ನಿಮ್ಮ ಹತ್ರ ಬಂದು ಅರ್ಜಿಯನ್ನು ಕೊಟ್ಟಿದ್ದೇವೆ.
क्या कहा है मैम ने आपको? क्या जो आप लोगों की डिमांड थी री इन्वेस्टिगेट मैटर करने का, क्या उसके लिए बोला है उन्होंने कि इसको हम कराएंगे अपनी गवर्नमेंट को बोलकर?
ಏನಂತ ನಿಮ್ಗೆ ಹೇಳಿದ್ರು? ಈ ಮರು ತನಿಖೆಗೋಸ್ಕರ ನೀವು ಹೇಳಿದಾಗ ಅವ್ರದ್ದು ಏನು ಉತ್ತರ ಬಂತು? ಮರು ತನಿಖೆ ಮಾಡ್ತೀವಿ ಅಂತ ಹೇಳಿದ್ರ ಏನಂತ ಇದು ಮಾಡಿದ್ರು?
ಮರು ತನಿಖೆ ಮಾಡ್ತೇವೆ ಅಂತ ಹೇಳಿದ್ದಾರೆ. ನಮಗೆ ಮರು ತನಿಖೆ ಮಾಡ್ತಾರೆ ಅಂತ ಭರವಸೆ ಇದೆ.
मैम, आज आप लोगों ने सोनिया गांधी से मुलाकात की है, कर्नाटका का 2012 का ये मामला है। आखिर आप लोगों ने अंदर अपनी मांगे क्या रखी हैं और मैम की तरफ से आप लोगों को क्या आश्वासन दिया गया?
मैडम के ऑफिस की तरफ से हमें आश्वासन दिया गया है और मैडम के ऑफिस में हमने पूरा ये बताया है और हमने ये भी बात रखी कि ये सिर्फ एक बच्ची का नहीं है जो इस तरह की निर्भया है, इसके अलावा बहुत सारी बच्चियां लगातार इस बात का शिकार हो रही है और इस विषय में बहुत गहरा एक इशू जुड़ा, इन्वेस्टिगेशन के लिए हमने गुहार लगाई है। फिर से री इन्वेस्टिगेशन में उसके लिए भी बोला है और सपोर्ट जो भी हमें वो सपोर्ट कर पाए, हम वो चाहते हैं कि वो इसको और उठाएं इस मुद्दे को, क्योंकि उनकी सरकार है वहाँ पर और वो चाहें तो वो उनको न्याय दिला सकते हैं। इसीलिए हमने इसी चीज़ के लिए मांग करी है और हमें पूरा उन्होंने आश्वासन दिया है ऑफिस में कि हम पूरे इस मामले की तह तक जाएंगे और पूरा आपको मदद करेंगे।
मैम से मुलाकात नहीं हो पाई?
मैम से मुलाकात हो सकती है, तो मैंने बताया
क्या, क्योंकि आप लोग यहाँ पर अपना आवाज़ उठाने आए, प्रोटेस्ट भी करना था, क्या आप इस प्रोटेस्ट को पोस्टपोन कर दिया गया है या अभी आप लोग इसमें कोई विचार नहीं कर रहे?
देखिए, हमें आश्वासन बहुत अच्छे से मिला है, तो अभी हम इंतजार करेंगे और अगर इसकी कोई कार्रवाई नहीं हुई कुछ आने वाले कुछ दिनों में, तो हम अपना प्रोटेस्ट करेंगे।
फादर।
आप
Leading.
हाँ।
ಇವತ್ತಿನ ದಿನ ದೆಹಲಿಯ ಜನಪಥ್ 10ನೇ 10 ಜನಪಥ್ನಲ್ಲಿ ಏನು ಶ್ರೀಮತಿ ಸೋನಿಯಾ ಗಾಂಧಿಯವರ ಗೃಹ ಇದೆ, ಅವರ ಕಚೇರಿ ಇದೆ. ಅಲ್ಲಿ ಹೋದಾಗ ಬಹಳ ಸೂಕ್ತವಾದಂಥ ಒಂದು ಸ್ಪಂದನೆಯನ್ನು ನೀಡಿದರು ಕಚೇರಿಯಿಂದ. ಆದಷ್ಟು ಬೇಗ ನಮ್ಮ ಕಡೆಯಿಂದಲೂ ಕೂಡ ನ್ಯಾಯ ಕೊಡಿಸುವಂಥ ಪ್ರಯತ್ನ ಮಾಡ್ತೇವೆ. ಮತ್ತು ಇಷ್ಟೊಂದು ದೊಡ್ಡ ಅಲ್ಲಿ ಹತ್ಯಾಕಾಂಡ ಆಗಿದೆ, ಸರಣಿ ಹತ್ಯೆಗಳೇ ಆಗಿದೆ ಅನ್ನೋದು ನಮ್ಮ ಗಮನಕ್ಕೆ ಇದ್ದಿದ್ದಿಲ್ಲ. ನಾವು ಖಂಡಿತ ಸರ್ಕಾರಕ್ಕೆ ನಾವು ಮಾಹಿತಿ ಕೊಡ್ತೇವೆ ಮತ್ತು ನಿಮ್ಮ ಜೊತೆಗಿರ್ತೀವಿ ಅಂತೇಳಿ ತಾಯಿ ಕುಸುಮಾವತಿಗೆ ಹಿರಿಯ ಅಧಿಕಾರಿಗಳು ಮತ್ತು ದೂರವಾಣಿ ಮುಖಾಂತರ ಹಿರಿಯ ನಾಯಕಿ ಶ್ರೀಮತಿ ಸೋನಿಯಾ ಗಾಂಧಿ ಅವರು ಕೂಡ ಒಂದು ಅದಕ್ಕೆ ಸಹಮತಿಯನ್ನು ಸೂಚಿಸಿದ್ದಾರೆ. ಇದೊಂದು ಒಳ್ಳೆಯ ಬೆಳವಣಿಗೆ. ಅದಾದ ನಂತರ ಅವ್ರ ಮನೆ ಹೊರಗಡೆ ಹೋದಾಗ ನಮ್ಮ ಒಂದು 200 ಜನರ ಹೋರಾಟಗಾರನ ನೋಡಿ ಇಡೀ ಪೂರ್ತಿ ದೆಹಲಿಯಲ್ಲಿ ಏನು 144 ಸೆಕ್ಷನ್ ಇದೆ, ನಾವು ಎಲ್ಲಿ ಪ್ರತಿಭಟನೆ ಮಾಡ್ತೀವಿ ಅದು ಮಾಡಬಾರ್ದು ಅಂಥೇಳಿ ಬೆಳಗ್ಗೆಯಿಂದ ಇಡೀ ದೆಹಲಿಯಲ್ಲಿ ನಾವು ಎಲ್ಲಿ ಹೋಗ್ತೀವಿ ಅಲ್ಲಿ ನಮ್ಮ ಹಿಂದೆ ಒಂದು ವಿಶೇಷವಾದಂಥ ಪೊಲೀಸ್ ತಂಡವನ್ನೇ ಕಳಿಸಿದ್ರು. ನಾವು ರಾಜ್ಘಾಟ್ನಲ್ಲಿ ನಮ್ಮ ಎಲ್ಲ ಹೋರಾಟಗಾರರು ಹೋದಾಗ ಅಲ್ಲಿ ಅಂದರೆ ಪ್ರಿವೆಂಟಿವ್ ಅರೆಸ್ಟ್ ಅಂತ ಮಾಡಿ ಇಲ್ಲಿ ಪೊಲೀಸ್ ಸ್ಟೇಷನಿಗೆ ನಮ್ಮನ್ನು ಕರ್ಕೊಂಡು ಬಂದರು. ಪೊಲೀಸರಿಗೂ ಸಂಪೂರ್ಣವಾಗಿ ನಾವು ಎಲ್ಲ ವಿವರಣೆ ಮಾಡಿದಾಗ ಪಾಪ ಅವರ ಮನಸ್ಸು ಕೂಡ ಕರಗ್ತು. ಅಲ್ಲಿ ಬೆಳ್ತಂಗಡಿ ಪೊಲೀಸ್ ಬದಲು ನಾವಿದ್ರೆ ನಾವು ಆ್ಯಕ್ಷನ್ ತಗೊಳ್ತಾ ಇದ್ವಿ ಅಂತ ಒಂದು ಮಾತನ್ನು ಕೂಡ ಮಾತು ಮಾತಿನಲ್ಲೇ ಹೇಳಿದರು. ಅಂದರೆ ಅದನ್ನೆಲ್ಲ ನೋಡಿ ಅವರ ಮನಸ್ಸು ಕೂಡ ಅವರು ಒಪ್ಕೊಂಡ್ರು. ಹೀಗಾಗಿ ನಮ್ಮ ತಕ್ಷಣವೇ ಬಿಡುಗಡೆ ಮಾಡಿ ಸ್ವತಃ ನಾವೇ ನೀವು ಇರೋ ಜಾಗಕ್ಕೆ ಬಿಡ್ತೀವಿ ಅನ್ನೋ ಮಾತನ್ನು ಕೂಡ ದೆಹಲಿ ಪೊಲೀಸರು ಹೇಳಿದ್ದಾರೆ. ಆ ದೆಹಲಿ ಪೊಲೀಸರು ಕರಗಿದ್ದು ನಮ್ಮ ಬೆಳ್ತಂಗಡಿ ಪೊಲೀಸರು ಕರಗ್ತಾ ಇಲ್ಲ ಅನ್ನೋದೊಂದೇ ನಮಗೆ ಕೊರಗಿದೆ. ನಮ್ಮ ಊರಿನ ಪೊಲೀಸರೇ ನಮ್ಮ ಬಗ್ಗೆ, ಈ ಹೋರಾಟದ ಬಗ್ಗೆ, ಅಲ್ಲಿ ಆದಂಥ ಸರಣಿ ಹತ್ಯಾಕಾಂಡಗಳ ಬಗ್ಗೆ ಕರಗ್ತಾ ಇಲ್ಲ, ಆ ಹೆಣ್ಣು ಮಕ್ಕಳ ಬಗ್ಗೆ ಮನಸ್ಸು ಕರಗ್ತಾ ಇಲ್ಲ. ಆದರೆ ದೆಹಲಿ ಪೊಲೀಸರು ಅವರ ಮನಸ್ಸು ಕರಗಿ ಪಾಪ ಅವರು ತಕ್ಷಣವೇ ಬಿಡುಗಡೆ ಮಾಡಿ ನಾವು ನಿಮ್ಮನ್ನು ಪಾರ್ಲಿಮೆಂಟ್ ಹೌಸಿಗೆ ಕರ್ಕೊಂಡು ಹೋಗ್ತೀವಿ ಬನ್ನಿ ಅಂತ ಹೇಳಿದರು. ಅವ್ರು ನಿಜವಾಗ್ಲೂ ಕೂಡ ನಾವು ಧನ್ಯವಾದಗಳನ್ನ ಹೇಳ್ತೇವೆ. ಆದರೆ ದೆಹಲಿ ಪೊಲೀಸರಿಗೆ ಇರುವಂಥ ಮನಸ್ಥಿತಿ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆ ಬೆಳ್ತಂಗಡಿ ಪೊಲೀಸರಿಗಿಲ್ಲ ಅನ್ನೋದು ನಮಗೆ ಸಿಟ್ಟಿದೆ, ನಮಗೆ ನೋವಿದೆ. ನಾವು ಈಗ ನಮ್ಮನ್ನು ಬಿಟ್ಟಿದ್ದಾರೆ.